ಅದನ್ನು ಮತ್ತೆ ಅವ್ರ ಖಾತೆ ಖರ್ಚಾಗೋದಿಲ್ಲ. ಈ ಮರಣೋತ್ತರ ನಿಧಿ ಅಂತ ಏನು ನಾವು ಮಾಡಿದ್ದೇವೆ, ಹಾಗೆ ಹೇಳಿ ಅವರ ಅಕೌಂಟ್ನಲ್ಲಿ ಖಾತೆ ಖರ್ಚಾಕಿ ಮತ್ತು ಮುಂದಿನ ವರ್ಷ ತೀರಿಸೋ ವ್ಯವಹಾರ ಇಲ್ಲ. 5-6 ಸಾವಿರ ಫ್ರೀಯಾಗಿ. ಅಂದರೆ ಅವರ ಮರಣೋತ್ತರ ನಿಧಿ ಅಂತ ಹೇಳಿ ಏನು ಪತ್ರಿಕಾ ಮಿತ್ರರು ಬರಬೇಕು ಅಂತ ನಾನು ಸಂಘದಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ. ಸುಮಾರು 77ನೇ ಇಸ್ವಿಯಿಂದ ನಾವು ಜನ ಮಹಾಸಭೆಯಲ್ಲಿ ನನ್ನ ಅನುಭವ ಅಂತ ಹೇಳಿದರೆ, ನಾನು 77, 78ರಲ್ಲಿ ಅಲ್ಲಿ ನಮ್ಮ ಯಾರು ಅವರು ವಿಶೇಷವಾಗಿ ಆವಾಗ ತಾಳಮದ್ಲೆ ನಮ್ಮದು ಇವತ್ತು ಒಂದು ತಾಳಮದ್ಲೆ ಇದೆ. ನಮ್ಮ ಇದೇ ಸಿದ್ದಾಪುರದ ರತ್ನವರ್ಮ ವಕೀಲರೇನಿದ್ದಾರೆ, ಅವರ ಮಗಳು ಭಾಗವತಿಗೆ ಬರ್ತಾರೆ. ದಕ್ಷಿಣ ಕನ್ನಡದ ಪ್ರಸಿದ್ಧ ಅರ್ಥಧಾರಿಗಳು ಮೂರು ಜನ ಬರ್ತಾರೆ. ತುಂಬ ತಾಳಮದ್ದಲೆ ಇದೆ ನಮ್ಮದು. ಅದರೊಳಗೆ ವಿಶೇಷ ಸಹಭಾಗಿತ್ವ ಅಂದರೆ ಜಾಗ ಮತ್ತು ನಮ್ಮದು ಭಾಳ ಇದು ಶಿರಸಿ ಹಾಗೂ ಬೆಂಗಳೂರಿನ ಹೆಣ್ಮಕ್ಳು ಕಲಾವಿದರು ಒಬ್ಬರೇ ಒಬ್ಬರು ನಮ್ಮ ಅರಸಿಕಟ್ಟ ಇಲ್ಲಿ ಕೆಂಪನಮನೆ ಭಾಗವತನ ಹೊರತುಪಡಿಸಿ ಉಳಿದೆಲ್ಲ ಕೃಷ್ಣಾರ್ಜುನ ಎನ್ನುವ ತಾಳಮದ್ಲೆ ಕೂಡ ಇದೆ. ಜೊತೆಗೆ ಆ ದಿವಸ ನಾವು ಇದಕ್ಕೂ ಪೂರ್ವದಲ್ಲಿ 20ನೇ ತಾರೀಕು ಶಿರಸಿ, 22 ಕಾನ್ಸೂರು ನಮ್ಮದು ಸಹಕಾರಿ ಸಭೆ. ಆ ಭಾಗದ ಕಂಚಿಕೈ, ಹೆಗ್ಗರಣೆ, ಹೇರೂರು ಆ ಭಾಗದ ರೈತರೇನಿದ್ದಾರೆ, ಶಿರ್ಸಿಗೂ ನಮ್ಮದು ಸುಮಾರು 10,000 ಕ್ವಿಂಟಲ್ ಅಡಿಕೆ, ಕಾನ್ಸೂರದಲ್ಲಿ ಒಂದು 10,000 ಕ್ವಿಂಟಲ್ ಅಡಿಕೆ. ಶಿರ್ಸಿಲಿ ಎಲ್ಲ ಅದು ಭಾಳ ಉತ್ತಮ ರೈತರಿದ್ದಾರೆ ಅಲ್ಲಿ. ಎಲ್ಲ 90 ಎಲ್ಲ ನಾವು ಬೆಳೆಸ ಇದೇನು ಆಸಾಮಿ ಸಾಲ ಏನು ಕಾನ್ಸೂರದಲ್ಲಿ ಇಟ್ಟಿದ್ದೇವೆ. 24ರಲ್ಲಿ ಸಿದ್ದಾಪುರ. ಅಲ್ಲಿ ಏಳು ಮಂದಿ ಸನ್ಮಾನ ರೈತರನ್ನ, ಕಾನ್ಸೂರದಲ್ಲಿ ಏಳು ಮಂದಿ, ಸಿದ್ದಾಪುರದಲ್ಲಿ 15 ಮಂದಿ, ಎಲ್ಲ ಸೀನಿಯರ್ಸು. ಮತ್ತು ಇದು ಹೇಗೆ ಅಂದರೆ ರೈತರನ್ನ ಸೀನಿಯಾರಿಟಿ, ಇಲ್ಲಿ ಸೀನಿಯಾರಿಟಿ ಪ್ಲಸ್ ಎಲ್ಲ ಸಮಾಜದವ್ರನ್ನ ಒಳಗೊಂಡಂತೆ ಇಲ್ಲಿ 15 ಜನ ಮಾಡ್ತೇವೆ. ಕಾನ್ಸೂರದಲ್ಲೂ ಅದೇ ರೀತಿ ಮಾಡ್ತೇವೆ, ಶಿರ್ಸಿಲೂ ಅದೇ ರೀತಿ ಮಾಡ್ತೇವೆ. ಜೊತೆಗೆ SSLCಯಲ್ಲಿ ಇರ್ರೆಸ್ಪೆಕ್ಟಿವ್ ಆಫ್ the caste ಅಂತ ಹೇಳಿ ತಾಲೂಕಿನಲ್ಲಿ ಏನು ಹೈಯೆಸ್ಟ್ ಗುಣಗಳನ್ನು ಪಡೆದಿದ್ದ 1ರಿಂದ 10ನೇ ರ್ಯಾಂಕ್ ಇರಲಿ, 1ರಿಂದ 10ನೇ ಆಯಿತು. ಏನಾದರೂ ದಯವಿಟ್ಟು ಏನಾದರೂ ಕೇಳೋದಿದ್ರೆ.
ಇದೆ.
ಕೇಳೋ ವಿಷಯ.